ಈ ಬಯಲಗಳಿಕೆಯ ಬೆಳಕಗಳಿಸಲು ಬಸವ ಮಂದಿರದ ಈ ಬಯಲ ವೇದಿಕೆಗೆ ಆಗಮಿಸಿರುವಂಥ ಎಲ್ಲ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವು ತುಂಬಿದ ಬಂಡಿ ಕಂಡಯ್ಯ. ಬಂಡಿಯ ಹೊಡೆವವರೈವರು ಮಾಣಿಸರು, ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ. ಇದರಿಚ್ಛೆಯ ನರಿತು ನಡೆಯದಿದ್ದರೆ ಅದರಚ್ಚು ಮುರದಿತ್ತು ಗುಹೇಶ್ವರ. ಪೂಜ್ಯ ಗಂಗಾಧರ ಮಹಾಸ್ವಾಮಿಗಳವರ ಇಪ್ಪತ್ತೇಳನೆಯ ಪುಣ್ಯ ಸ್ಮರಣೋತ್ಸವದ ಸವಿ ನೆನಹಿನಲ್ಲಿ ವಿಶ್ವವಚನ ದರ್ಶನದ ನಾಲ್ಕನೆಯ ದಿನಕ್ಕೆ ತಾವೆಲ್ಲ ಬಂದಿದ್ದೀರಿ. ನೀವೆಲ್ಲ ಬಂದಿದ್ದೀರಲ್ಲ, ಈಗ ಸ್ವಲ್ಪ ಈ ಕಡೆ ನೋಡಿ, ನೀವೆಲ್ಲ ಬಂದಿದ್ದೀರಲ್ಲ, ಯಾರನ್ನು ಕೇಳಿ ಬಂದಿರಿ ನೀವು? ಯಾರನ್ನು ಕೇಳಿ ಬಂದಿರಿ? ಯಾರನ್ನು ಕೇಳಿ ಬಂದಿರಿ? ನಾವರ ನಮ್ಮ ಮಾಲಕರು ಕೇಳಿ ಬಂದೀವ್ರಿ ಅಂತ, ಪ್ರವಚನಕ್ಕೆ ಹೋಗಿ ಬರಲಿ ಅಂತ ಕೇಳಿ ಬಂದೀರಿ ಅಂತ ಹೇಳ್ತೀರಿ. ಸರಿ, ಮಾಲಕರು ಕೇಳಿ ಬಂದಿರಿ, ಮಾಲಕರು ಯಾರು ಕೇಳಿ ಬಂದಾರ? ಯಾರು ಯಾರನ್ನು ಕೇಳಿ ಬರೋದಿಲ್ಲ. ಯಾರು ಯಾರನ್ನು ಕೇಳಬೇಕಂದ್ರೆ ಯಾರು ಅವರ ಮನಸ್ಸನ್ನು ಕೇಳಬೇಕು. ಮನಸ್ಸು ಅಂತೋ ಏನಂತೋ, ನಡಿ ನಡಿ, ಅಲ್ಲಿ ನಡೆಯುವಂಥ ನುಡಿಯನ್ನ ಪಡಿ, ನಡಿ, ಅಲ್ಲಿ ನಡೆಯುವಂಥ ನುಡಿಯನ್ನ ಪಡಿ, ಮನಸ್ಸು ಮಲಿನಗೊಂಡದ್ದನ್ನು ಮಡಿ ಮಾಡು ಅಂತ ಹೇಳ್ತದೆ ಮನಸ್ಸು. ಏನೇ ಜಗತ್ತಿನೊಳಗೆ ಬೀಳಲಿ, ಮನಿ ಬೀಳಲಿ, ಭೂಮಿ ಬಿರಿಯಲಿ, ಆಕಾಶ ತಲೆಯ ಮೇಲೆ ಬೀಳಲಿ, ಆದರೆ ಮನಸ್ಸು ಮಾತ್ರ ಕುಬ್ಜಗೊಳ್ಳಬಾರದು. ಎಲ್ಲದಕ್ಕೂ ಮನಸ್ಸು ಕಾರಣ. ಬಂಧನಕ್ಕೂ ಮೋಕ್ಷಕ್ಕೂ ಉತ್ಸಾಹಕ್ಕೂ ಏನಾದರೂ ಸಾಧಿಸಬೇಕಾದರೆ ಮನಸ್ಸೇ ಕಾರಣ. ಎಲ್ಲಿವರೆಗೂ ಮನಸ್ಸು ಪವಿತ್ರವಾಗುವುದಿಲ್ಲ, ಎಲ್ಲಿವರೆಗೂ ಮನಸ್ಸು ಶುದ್ಧಾತ್ಮವಾಗುವುದಿಲ್ಲ, ಎಲ್ಲಿವರೆಗೂ ಮನಸ್ಸು ಸ್ವಚ್ಛ ನಾವು ತೊಳೆಯೋದಿಲ್ಲ, ಜೀವನ ಏನು ಅಂತ ಗೊತ್ತೇ ಆಗೋದಿಲ್ಲ. ವಿದೇಶದಿಂದ ಸಾಬೂನು ತೆಗೆದುಕೊಂಡು ಬಂದು, ವಿದೇಶದಿಂದ ವಸ್ತ್ರ ತೆಗೆದುಕೊಂಡು ಬಂದು, ವಿದೇಶದಿಂದ ಬ್ರಷ್ ತೆಗೆದುಕೊಂಡು ಬಂದು, ವಿದೇಶದಿಂದ ಸಾ ಶಾಂಪೂ ತೆಗೆದುಕೊಂಡು ಬಂದು ಒಳಗೆ ತೊಳೆದ್ವಿ, ಹೊರಗೆ ತೊಳೆದ್ವಿ, ಏನ್ರಿ ಹೊರಗೆ ತೊಳೆದ್ವಿ, ಹೊರಗೆ ಒರೆಸಿದ್ವಿ, ಒಳಗೆ ತೊಳೆಯೋದು ಯಾವ್ದ್ರಿ?
ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವುದು, ವಸ್ತ್ರ ಮಾಸಿದೊಡೆ ಮಡಿವಾಳಂಗಿಕ್ಕುವುದು, ಮನದ ಮೈಲಿಗೆಯ ತೊಳೆಯಬೇಕಾದರೆ ಕೂಡಲ ಸಂಗನ ಶರಣರ ಅನುಭಾವವೇ ಮಾಡುವುದು. ವಚನಗಳು ಸಾಯುವಂಥವರಿಗೆ ಸಂಜೀವಿನಿ ವಚನಗಳು. ಎಲ್ಲವನ ಕಳಕೊಂಡೇ ದಿಕ್ಕಿಲ್ಲ ಅಂತ ಬಿಕ್ಕಿ ಬಿಕ್ಕಿ ಅಳುವಂಥವರಿಗೆ ದಿಕ್ಸೂಚಿ ತೋರಿಸುವಂಥವು ಸಾಹಿತ್ಯ ಯಾವುದು ಅಂದರೆ ಅದು ಬಸವಾದಿ ಶಿವಶರಣರ ವಚನ ಸಾಹಿತ್ಯ ಅನ್ನೋದು ನಾವೆಲ್ಲ ನೆನಪಿಟ್ಟುಕೊಳ್ಬೇಕು ಅಂತ. ಜಿಗುಪ್ಸೆ ಹೊತ್ತವನಿಗೆ ಜೀವನಾಡೆ, ಭರವಸೆಯನ್ನು ಕಳೆದುಕೊಂಡವನಿಗೆ ಬೆಳಕು ವಚನಗಳು, ವಚನಗಳು. ಹಾಗಾಗಿ ಭೂಮಿ ಬಿರುದರೂ ನಡೀತದೆ, ಆಕಾಶ ಬಿದ್ದರೂ ನಡೀತದೆ, ಮನಸ್ಸು ಯಾವಾಗಲೂ ಕುಬ್ಜಗೊಳ್ಳಬಾರದು. ಸ್ಥೈರ್ಯಕ್ಕೂ ಧೈರ್ಯಕ್ಕೂ ಮನಸ್ಸು ಕಾರಣ. ರಾಜ ಯುದ್ಧವನ್ನು ಗೆಲ್ಲಬೇಕಾಗಿತ್ತು. ಲಕ್ಷಾಂತರ ಮಂದಿ ಎದುರು ಸೈನಿಕರು ಬಂದರು, ಇವನು ಬಲ್ಲಿ ನೂರೇ ಮಂದಿದ್ರು. ಲಕ್ಷ ಮಂದಿ ಸೈನಿಕರನ್ನ ಎದುರಿಸಬೇಕಾದ ನೂರು ಮಂದಿ ಹೆಂಗೆ ಸಾಧ್ಯ ಆಗ್ತದೆ ಹೇಳಿ ನೋಡೋಣ. ಅವನು ಹಿಂಗೆ ಬಿಲ್ಲಿ ತೂರಿದ, ನಾಣ್ಯ ತೂರಿದ. ಅವನು ಹೇಳ್ತಾನೆ ತನ್ನ ಸೈನಿಕರಿಗೆ, ನೋಡಿ ಇದು ಚಿತ್ತ ಬಿತ್ತಂದ್ರೆ ನಾವು ಯುದ್ಧದೊಳಗೆ ಗೆದ್ದಂಗ ಅಂದವ. ಅಕಸ್ಮಾತ್ ಇದು ಉಲ್ಟಾ ಬಿತ್ತು ಅಂದ್ರೆ ನಾವು ಸೋತ್ ಹೋಗ್ಬಿಡ್ತೀವಿ ಅಂತ. ಅವನು ರಾಜ ಹಿಂಗೆ ಬಿಲ್ಲಿ ಹಿಂಗೆ ಹಾರಿಸಿದ, ಅದು ಚಿತ್ತನೇ ಬಿತ್ತು, ರಾಜನೇ ಬಿತ್ತು. ನೂರು ಮಂದಿ ಒಳಗ ಉತ್ಸಾಹ ತುಂಬಿದ ರಾಜ, ಯುದ್ಧವನ್ನು ಗೆದಿಯಬೇಕು ಅನ್ನುವ ಮನೋಸ್ಥೈರ್ಯವನ್ನು ತುಂಬಿದ, ಆತ್ಮಬಲವನ್ನು ತುಂಬಿದ. ನೂರು ಮಂದಿ ಲಕ್ಷ ಸೈನಿಕರನ್ನ ಎದುರಿಸಿದ, ಎಲ್ಲರೂ ಯುದ್ಧವನ್ನು ಗೆದ್ರು. ರಾಜ ಬಂದು ಕುಂತ, ಎಲ್ಲರೂ ಅಂದರು, ಅಲ್ಲ ರಾಜರೇ, ಯುದ್ಧದೊಳಗೆ ನಾವು ಹೆಂಗೆ ಗೆದ್ವಿ, ಲಕ್ಷ ಮಂದಿ ಸೈನಿಕರನ್ನ ನಾವು ಹೆಂಗೆ ಗೆದ್ವಿ? ಅವಾಗ ರಾಜ ಅಂತ ಇಲ್ಲೇನದಲ್ಲ, ಇದು ಒಂದು ರೂಪಾಯಿ ಕಾಯಿನ್ ಅದಲ್ಲ, ಇದು ಗೆಲ್ಲಿಸಿದ ನಮ್ಮನ ಅಂದ. ಅದು ಹೆಂಗ್ರಿ? ಏನಿಲ್ಲಪ್ಪ, ಇದನ್ನು ಹಾರಿಸಿದೆ, ಚಿತ್ತ ಬಿದ್ರೆ ಗೆದ್ದೈತಿ ಅಂತ. ಮತ್ತೆ ಅಕಸ್ಮಾತ್ ರಾಣಿ ಬಿದ್ದಿದ್ರಂಗ, ಇಲ್ಲ ಎರಡು ಕಡೆ ಚಿತ್ತನೆ ಇಟ್ಟೀನಿ ಅಂದವ ರಾಜ. ಗೊತ್ತಾತನ್ರಿ? ಎರಡೂ ಕಡೆ ಚಿತ್ತ ಇಟ್ಟೀನಿ, ಅದಕ್ಕೆ ನೀವು ಗೆದ್ದೀರಿ. ಅದಕ್ಕೆ ಏನೇ ಚಪಾಟಿ ಆದರೂ ಸಹಿತ ಚಿತ್ತ ಚಪಾಟಿ ಆಗಬಾರ್ದು. ಏಕಪಾಟಿ ದೋನ್ ಪಾಟಿ ತೀನ್ ಪಾಟಿ ಹರ್ಕೊಂಡು ಹೋತು ಲಪಾಟಿ ಆಗಬಾರ್ದು. ಮನಸ್ಸು ಯಾವಾಗಲೂ ಒಡಿಬಾರ್ದು. ಮನೆ ಮುರಿದರೆ ಕಟ್ಟಬಹುದು, ಮನಸ್ಸು ಮುರಿದರೆ ಕಟ್ಟೋದು ಬಹಳ ಕಠಿಣ ಅದು, ಮನಸ್ಸು ಮುರಿದರೆ. ಹಾಗಾಗಿ ಮನೆಯಲ್ಲಿ ನೀವೇನು ಅಡಿಗೆ ಮಾಡುವಾಗ ಸಿಲಿಂಡರ್ ಹಚ್ತಿರಲ್ಲ, ಗ್ಯಾಸ್ ಹಚ್ತಿರಲ್ಲ, ಆ ಒಲೆ ಹೊರಗುರಿಬಾರ್ದು, ಮನಸ್ಸು ಒಳಗುರಿಬಾರ್ದು.
ನಿನ್ನಲ್ಲಿ ನೀನಿರು ಓ ಮನವೇ, ಅಲ್ಲಲ್ಲಿ ಅಲೆಯದಿರು ಓ ಮನವೇ. ಬಂಧನಕ್ಕೂ ಮೋಕ್ಷಕ್ಕೂ ಮನಸ್ಸೇ ಕಾರಣ. ಕೊಳೆದ ಜಲ ನಿನ್ನ ಮನ ಲೋಗುರದರೊಳಗಿಳಿಯ ತಳದ ಕಸ ತೇಲುತ್ತ ಬಗ್ಗಲ್ಲ ಹೊಡಬುದು ತಿಳಿಯುವುದು ಶಾಂತಿಯಲ್ಲಿ ಮಂಕುತಿಮ್ಮ. ಏನು ಅದ್ಭುತ ಹೇಳ್ತಾನೆ ಡಿ ವಿ ಗುಂಡಪ್ಪ. ನೀರು ಕೊಳಕನಿಂದ ಕೈ ತೊಳಕೊಂಡ್ರೆ ಕೈ ಸ್ವಚ್ಛಕ್ಕತೇನು? ಅಕ್ಕತೇನು? ಇಲ್ಲ. ತಿಳಿಯಾದ ನೀರಿನಿಂದ ಕೈ ತೊಳ್ಕೊಂಡ್ರೆ ಕೈ ಸ್ವಚ್ಛಕ್ಕತ್ತೆ. ಹೊಲಸು ಕಸವರಿಗೆಯಿಂದ ಕಸ ಗೂಡಿಸಿದರೆ ಕಸ ಹೊಕ್ಕತೇನು? ಇಲ್ಲ. ಹಾಗ ಈ ಮನಸ್ಸಿಗೆ ಒಳಗ ಹಾಕಬೇಕಾದ್ರೆ ನೀರು ಸೋಸಿ ಕುಡಿದ್ರೆ ಆರೋಗ್ಯಕ್ಕೆ ಹೆಂಗ ಚಲೋ ಅಂತ ನಮ್ಗೆಲ್ಲ ಗೊತ್ತೈತಲ್ಲ, ಹಂಗ ಈ ಮನಸ್ಸಿಗೆ ಒಳ್ಳೆಯ ವಿಚಾರಗಳನ್ನು ಸಹಿತ ಫಿಲ್ಟರ್ ಮಾಡಿ ಬಿಟ್ಟಾಗ ಈ ವಿಕಾರಗೊಳ್ಳುವಂಥ ಮನಸ್ಸು ಇದಕ್ಕೆ ಒಂದು ಸ್ಪಂದನೆಯನ್ನು ಕೊಡ್ತದೆ ಅನ್ನೋದಕ್ಕೆ ನಾವೆಲ್ಲ ಚಿಂತನೆ ಮಾಡಬೇಕು. ನಲವತ್ತು ವಾಡದ ವೀರೇಶ್ವರ ಶರಣರು ಎಂಥ ಶರಣರು ಯವ್ವ, ಎಂಥ ಶರಣರು. ಹಾನಗಲ್ಲ ಕುಮಾರ ಶಿವಯೋಗಿಗಳವರು ಅವರ ಜೀವಿತಾವಧಿ ಅರವತ್ತ್ಮೂರು ವರ್ಷ ಕುಮಾರಪ್ಪವರು. ಅವರು ಎಂದೂ ತಮ್ಮ ಜೀವಿತಾವಧಿಯೊಳಗೆ ಯಾರಿಗೂ ಪಾದೋದಕವನ್ನು ಕೊಟ್ಟಿದ್ದಿಲ್ಲ. ಕುಮಾರ ಶಿವಯೋಗಿಗಳ ಪಾದೋದಕವನ್ನು ಸ್ವೀಕಾರ ಮಾಡಿ ಈ ಅಂಗದೊಡವೆಯನ್ನು ಲಿಂಗಕ್ಕೆ ಸಮರ್ಪಣೆ ಮಾಡಬೇಕಂತ ಆಶಾ ಮನೋಭಾವ ಹೊತ್ತುಕೊಂಡವರು ನಲವತ್ತು ವಾಡದ ವೀರೇಶ್ವರ ಶರಣರು. ಅವರ ಆಶೆ ಎಂಥದ್ದು ನೋಡ್ರಿ, ಪಾದೋದಕ ತೆಗೆದುಕೊಂಡೇ ನಾನು ಜೀವವನ್ನು ಬಿಡಬೇಕು, ಪಾದೋದಕವನ್ನು ತೆಗೆದುಕೊಂಡೇ ಲಿಂಗಾಂಗ ಸಾಮರಸ್ಯವನ್ನು ಅನುಭವಿಸಬೇಕು ಅಂತ ತಿಳ್ಕೊಂಡು ಅವರು ಜಾತಕ ಪಕ್ಷಿಯಂತೆ ಹಾನಗಲ ಕುಮಾರ ಶಿವಯೋಗಿಗಳನ್ನ ಕಾದಿದ್ರು ಅವರು. ಆ ನಲವತ್ತು ವಾಡದ ವೀರೇಶ್ವರ ಶರಣರ ಒಲವಿನ ಮಡದಿ ಗುರುದೇವಮ್ಮ. ನಲವತ್ತು ವಾಡದೊಳಗಿರ್ಬೇಕಾದ್ರೆ ಅವ್ರ ಮೈ ಮೇಲೆ ಅಂಗಿಗೆ ನಲವತ್ತು ತ್ಯಾಪಿದ್ದುವಂತ, ನಲವತ್ತು ತ್ಯಾಪ. ಊರಾಗ ಯಾರಾದ್ರೂ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ ತಪ್ಪಿಸ್ಕೊಂಡು ಮಲ್ಕೊಂಡಾರಂದ್ರ ಅವ್ರನ್ನ ಎಬ್ಬಿಸಿ ಮನೆ ಕರ್ಕೊಂಡು ಹೋಗಿ, ಯಪ್ಪ ಇದು ನಿಮ್ಮ ಮನಿರಪ್ಪ, ಇದು ದಾಸೋಹದ ಮನಿರಪ್ಪ ಅಂತೇಳಿ ಕಕ್ಕುಲತೆಯಿಂದ ಮಮತೆಯಿಂದ ಪ್ರೇಮದಿಂದ ಅವರನ್ನೆಲ್ಲ ಕರ್ಕೊಂಡು ಹೋಗಿ ಪ್ರಸಾದವನ್ನು ಮಾಡಿಸುವಂಥವರು ನಲವತ್ತು ವಾಡದ ವೀರೇಶ್ವರ ಶರಣರು. ಅವರೇನು ಶ್ರೀಮಂತರಲ್ಲ, ನೂರಾರು ಎಕರೆ ಭೂಮಿ ಇರಲಿಲ್ಲ, ಬೆಳ್ಳಿ ಬಂಗಾರಂತೂ ಸಹಿತ ಕನಸಿನ ಮಾತು. ಅವರೆಂತ ನಿರಾಶವಾದಿಗಳು. ಬೆಳಗಿನ ಜಾವ ಕೈಯಾಗ ಜೋಳಿಗೆ ಹಿಡ್ಕೊಂಡು ಮನಿ ಮನಿ ಮನೆಗೆ ಹೋಗಿ ಓಂ ಭವತಿ ಭಿಕ್ಷಾಂದೇಹಿ ಎಂದರೆ ಎಂಥ ಭಾವರಿ. ಜಂಗಮರು ಮನೆಗೆ ಬಂದಾಗ ಅದೆಲ್ಲ ಪದ್ಧತಿ ಹೋಗ್ಬಿಟ್ಟದೆ ಈಗ.
ನಮ್ಮ ಗುರುಗಳಂತಾರೆ ಪುಟ್ಟರಾಜಪ್ಪವರು, ಹಸಿದು ಜಂಗಮ ಮನೆಗೆ ಬಂದಾಗ ಎಸೆದು ಲಿಂಗ ಪೂಜೆ ಮಾಡುವ ಭಕ್ತನ ಮುಖವ ನೋಡಲಾಗದು. ಅವನಿಗೆ ಲಿಂಗದ ನೆಲೆಯು ಸಾಧ್ಯವಾಗಿಲ್ಲವೆಂದಾತ ನಮ್ಮ ಗುರುಕುಮಾರ ಪಂಚಾಕ್ಷರೇಶ್ವರ. ಜಂಗಮ ಮನೆಗೆ ಬಂದಾಗ ಹಂಗ ಹಂಗ ಲಿಂಗ ಪೂಜೆಯನ್ನು ಬಿಟ್ಟು ಬಿಡಬೇಕಂತ. ಲಿಂಗಕ್ಕೆ ತೋರಿಸುತ್ತ ಉಂಬುವಾತನೆ ಕೇಳು, ಲಿಂಗ ಉಂಬುವುದೇ ಇದನ್ನರಿತು ಕಪಿಯ ಜಂಗಮಕ್ಕೆ ನೀಡು ಸರ್ವಜ್ಞ ಅಂತಾನೆ. ಅಂತಬ್ಬ ಸ್ವಯ ಚರ ಪರ ಜಂಗಮ ಸ್ಥಳಕ್ಕೇರಿದಂಥವರು ನಲವತ್ತು ಬಾಡದ ವೀರೇಶ್ವರ ಶರಣರು ಕೈಯಲ್ಲಿ ಜೋಳಿಗೆ ಹಿಡ್ಕೊಂಡು ಓಂ ಭವತಿ ಭಿಕ್ಷಾಂದೇಹಿ ಅಂತ ಒಬ್ಬ ಶ್ರೀಮಂತರ ಮನೆಗೆ ಹೋದರೆ ಅವ್ರ ಬಡತನವನ್ನು ನೋಡಿದ್ರು. ಮನೆಯಲ್ಲಿ ಕಿತ್ತು ತಿನ್ನುವಂಥ ಬಡತನ, ನಾಲ್ಕಾರು ಮಕ್ಕಳು ಮನೆಯೊಳಗ. ಏನ್ ಮಾಡಿದ್ರು ಅವರು ಅಂದ್ರೆ, ಆ ಹಿಟ್ಟಿನೊಳಗ ಒಂದು ಬಂಗಾರದ ನಾಣ್ಯವನ್ನು ಕೂಡಿಸಿ ನಲವತ್ತು ವಾರದ ವೀರೇಶ್ವರ ಶರಣರ ಜೋಳಿಗೆಯೊಳಗೆ ಹಾಕಿದ್ರು. ಜೋಳಿಗೆ ಶರಣರು ಮನೆಗೆ ಬಂದರು. ಒಲವಿನ ಮಡದಿ ನೀರು ಕೊಟ್ಟು ಒಳಗೆ ಕರ್ಕೊಂಡ್ಲು. ಹಿಂಗೆ ಜೋಳಿಗೆ ಕೊಟ್ಟು ಜರಡಿಯೊಳಗ ಸಾಣಿಗೆಯೊಳಗ ಹಿಟ್ಟು ಹಾಕಿ ಹಿಂಗ ಸಾಣಿಸಿ ರೊಟ್ಟೆಯನ್ನ ಬಡಿಬೇಕು. ಬಡಿಬೇಕ ಲಟ್ಟಿಸ್ಬೇಕ್ರಿ, ಬಡಿಯದ ಲಟ್ಟಿಸದ್ರಿ, ಬಡಿಬೇಕು. ಹಿಂಗ ಜೋಳಿಗೆಯಿಂದ ಹಿಟ್ಟನ್ನ ಬೇರ್ಪಡಿಸಿ ಜರಡಿಯೊಳಗೆ ಹಾಕಿ ಹಿಂಗ ಸಾಣಿಸುವಾಗ ಬಂಗಾರದ ನಾಣ್ಯವನ್ನು ನೋಡಿದಳು. ನೋಡಿ, ಏನ್ರಿಪ್ಪ ಯಾರೋ ನಿಮ್ಮ ಜೋಳಿಗೆಯೊಳಗ ಚೇಳು ನೀಡ್ಯಾರಲ್ರಿ ಅಂದ್ರು. ಬಂಗಾರಕ್ಕೆ ಚೇಳು ಅಂದ್ರ ಅವರು. ಅವರು ನಲವತ್ತು ವಾರದ ವೀರೇಶ್ವರ ಶರಣರು ಒಂದು ದೊಡ್ಡ ಬಡಗಿ ತೊಗೊಂಬಂದ್ರು. ಅವ್ರು ಹಿಂಗೆ ಎಲ್ಲಿ ಚೇಳು ಅಂದ್ರಂತ ಅವ್ರು, ಇಲ್ಲೈತ್ ನೋಡ್ರಪ್ಪ ಅಂತ ಬಂಗಾರದ ನಾಣ್ಯ ತೋರಿಸಿದ್ರೆ ನಲವತ್ತು ವಾರದ ವೀರೇಶ್ವರ ಶರಣರು ಆ ಬಂಗಾರದ ನಾಣ್ಯವನ್ನ ಹಿಂಗೆ ಬಡಗಿಯಿಂದ ಹೊರಗೆ ಚಿಮ್ಮಿ ಅವ್ರು ನಲವತ್ತು ವಾರದ ಇರೋ ತನಕನೂ ಸಹಿತ ಯಾರು ಬಂಗಾರ ನಾಣ್ಯ ನೀಡಿದ್ರು ಅವ್ರ ಮನೆಗೆ ಇರೋ ತನಕ ಸಹಿತ ಹಿಟ್ಟಿನ ಭಿಕ್ಷಕ್ಕೆ ಹೋಗಲಿಲ್ಲ ಅಂತ ಅವ್ರು. ಎಂಥ ನಿರಾಶವಾದಿಗಳು. ಇಂಥ ಒಂದು ನಿರಾಶವಾದ ನಮ್ಮಲ್ಲಿ ಉತ್ಪತ್ತಿ ಆಗ್ಬೇಕಾದ್ರೆ ಈ ಮನಸ್ಸಿಗೆ ಅಟ್ಟ ಚಂದ ಬುದ್ಧಿ ಕಲಿಸ್ಬೇಕ್ರಿ ಇದಕ್ಕೆ.